ಶೋಲ್ಡರಲ್ಲಿ ಬ್ಲೌಸ್ ಫಿಟ್ಟಾಗಿ ಕೂರ್ತಾ ಇಲ್ಲ, ಸಪೋಸ್ ಈ ಥರ ಭುಜ ಪದೇ ಪದೇ ಜಾರ್ತಾ ಇದ್ದರೆ ಅದಕ್ಕೆ ಕಾರಣ ಏನು, ಮತ್ತು ನಾನು ಏನು ಮಾಡಿದ್ರೆ ಇದನ್ನು ಸರಿ ಮಾಡ್ಬೋದು, ಮತ್ತು ಏಕೆ ನನ್ನ ಶೋಲ್ಡರು ಬಾಡಿ ಜೊತೆಗೆ ಸರಿಯಾಗಿ ಫಿಟ್ ಆಗಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಕಮೆಂಟಲ್ಲಿ ಅದನ್ನೇ ಕೇಳ್ತಾ ಇರ್ತಾರೆ. Hi designers, welcome. ಫಸ್ಟಿಗೆ ನೀವು ಚೆಕ್ ಮಾಡಬೇಕಾಗಿರೋದು ಏನು ಅಂತಂದರೆ, ನಾವು ಕಟ್ ಮಾಡ್ತಾ ಇರೋ ಬ್ಲೌಸ್ ಯಾವುದು ಅಂತೇಳಿ. ಇದೇನಪ್ಪ ಕಟಿಂಗ್ ಅಂತೀರಾ? ಹೌದು, ಕಟಿಂಗ್ ಅಂತಂದರೆ ಕ್ರಾಸ್ ಕಟ್ ಮಾಡ್ತಾ ಇದ್ದೀವಿ ಅಥವಾ ಸ್ಟ್ರೈಟ್ ಕಟ್ ಮಾಡ್ತಾ ಇದ್ದೀವಿ ಅಂತ ಮೊದಲು ನಮಗೆ ಗೊತ್ತಿರಬೇಕು. ಯಾಕೆ ಅಂತಂದರೆ ಸ್ಟ್ರೈಟ್ ಕಟ್ ಮಾಡಿದಾಗ ಬ್ಲೌಸ್ ಜಾರೋ ಪ್ರಾಬ್ಲಮ್ಮು ನಮಗೆ 40ರಿಂದ 45, 50% ಅಷ್ಟೇ ಇರುತ್ತೆ. ಆದರೆ ಕ್ರಾಸ್ ಕಟ್ ಮಾಡಿದ್ವಿ ಅಂತಂದರೆ 70ರಿಂದ 80% ನಮ್ಮ ಬ್ಲೌಸು ಜಾರೋದು ಇದ್ದೇ ಇರುತ್ತೆ. ಆ ಥರ ಕ್ರಾಸ್ ಕಟ್ ಬ್ಲೌಸಲ್ಲಿ ಶೋಲ್ಡರ್ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಅದರಲ್ಲಿ ಒಂದು ಮಾತ್ರ ಭುಜ ಜಾರೋದು, ನೆನಪಿಟ್ಕೊಳ್ಳಿ ಒಂದು. ಮತ್ತು ಬಹಳಷ್ಟು ಪ್ರಾಬ್ಲಮ್ಸ್ ಇದೆ ಶೋಲ್ಡರ್ ಜೊತೆಗೆ ಕ್ರಾಸ್ ಕಟ್ಟಲ್ಲಿ. ಇಲ್ಲಿ ನಾನು ಬರೀ ಭುಜ ಜಾರೋದ್ರ ಬಗ್ಗೆ ಅಷ್ಟೇ ಮಾತಾಡೋಣ, ಓಕೆನಾ? ಸೊ ಈಗ ನಾವು ಕ್ರಾಸ್ ಕಟ್ ಮಾಡುವಾಗ ಯಾಕೆ ಭುಜ ಜಾರುತ್ತೆ ಅಂದರೆ because of ಅದರದ್ದು ನೆಕ್ ಅಗಲ ನಾವು ತೊಗೊಳೋದ್ರ ಮೇಲೆ ಭುಜ ಜಾರುತ್ತೆ. ಕ್ರಾಸ್ ಕಟ್ ಆಗೋದ್ರಿಂದ ಬ್ಲೌಸ್ ಏನಿದೆ ಬಯಸಲ್ಲಿರುತ್ತೆ. ಈಗ ನೋಡಿ, ಇದು ಫ್ಯಾಬ್ರಿಕ್ ಇದೆ ಅಲ್ಲ, ಇದನ್ನು ಫ್ಯಾಬ್ರಿಕ್ ಅಂತ ತಿಳ್ಕೊಂಡ್ರೆ ಇದು 1 ಮೀಟ್ರ್ ಬಟ್ಟೆ ಅಲ್ವಾ? ಈಗ ನಾನು ತಿಳ್ಕೊಳ್ಳಿ, ಇದು 1 ಮೀಟ್ರ್ ಬಟ್ಟೆ ಇದೆ. ಇದನ್ನು ನಾವೇನು ಮಾಡ್ತೀವಿ, ಈ ಥರ ಇದು ಫುಲ್ ನೋಡಿ ಈ ಥರ ತೆಗೆದ್ವಿ ಅಂದರೆ ಇದು 1 ಮೀಟ್ರ್ ಬಟ್ಟೆ ಅಂತ ತಿಳ್ಕೊಳ್ಳಿ. ಓಕೆ, ಇದು 1 ಮೀಟರ್ ಬಟ್ಟೆ. ಸೊ ಇದು ಅಗಲ, ಇದು ಉದ್ದ ಮೀಟರ್ ಲೆಕ್ಕದಲ್ಲಿ ಅಲ್ವಾ? ಈಗ ನಾವು ಈ ಥರ ಫೋಲ್ಡ್ ಮಾಡಿ ಬ್ಯಾಕ್ನ ಇಲ್ಲಿ ಕಟ್ ಮಾಡ್ತೀವಿ, ಫ್ರಂಟ್ನ ಇಲ್ಲಿ ಕಟ್ ಮಾಡ್ತೀವಿ, ಸ್ಲೀವ್ಸ್ನ ಇಲ್ಲಿ ಕಟ್ ಮಾಡಿ ತೊಗೊಳ್ತೀವಿ. ಇದು ಸೀದಾ ಕಟ್ ಮಾಡಿದವಾಗ. ಅದೇ ಕ್ರಾಸ್ ಕಟ್ ಮಾಡಿದ್ವಿ ಅಂದರೆ ನಾವೇನು ಮಾಡ್ತೀವಿ, ಈ ಥರ ಇಡ್ತೀವಿ ಬ್ಲೌಸ್ನ. ಫ್ರಂಟ್ ಪಾರ್ಟ್ನ ಮಾತ್ರ ಈ ಥರ ಕ್ರಾಸಾಗಿ ಕಟ್ ಮಾಡ್ತೀವಿ. ಕ್ರಾಸ್ ಅಂತ ಬಂದಾಗಲೇ ನಿಮಗೆ ಗೊತ್ತೇ ಇದೆ, ಕ್ರಾಸ್ ಅಂದರೆ ಬಯಸ್ ಆಗುತ್ತೆ, ಬಟ್ಟೆ ಸ್ಟ್ರೆಚ್ ಆಗುತ್ತೆ ಅಂತ. ಈ ಥರ ಕಟ್ ಮಾಡಿದಾಗ ನಾವು ನೆಕ್ ಅಗಲ ಏನಾದರೂ ತುಂಬ ಜಾಸ್ತಿ ಇಟ್ವಿ ಅಂತಂದರೆ ಅದಕ್ಕೆ ನಮ್ಮ ಬ್ಲೌಸ್ ಭುಜನ ಹಿಡಿದಿಟ್ಕೊಳ್ಳಿಕ್ಕೆ ಆಗಲ್ಲ. ಬ್ಯಾಕಲ್ಲೂ ಡೀಪ್ ಇಟ್ಟಿರ್ತೀವಿ, ಫ್ರಂಟಲ್ಲೂ ಡೀಪ್ ಇಟ್ಟಿರ್ತೀವಿ, ಸೊ ಹಿಡಿಯೋಕ್ಕಾಗಲ್ಲ. ಸೊ ಕ್ರಾಸ್ ಕಟ್ಟಲ್ಲಿ ನಾವು ಎಷ್ಟು ಗಂಟೆ ಡೀಪ್ ತೊಗೊಳ್ಬೋದು, ಆಮೇಲೆ ಬ್ಲೌಸ್ ಅಗಲನ ಎಷ್ಟು ಇಡಬೇಕು ಅಂತಂದರೆ ನೋಡಿ, ನಾರ್ಮಲಾಗಿ 2, 2.5 ಒಳಗಡೆನೆ ಬ್ಲೌಸ್ ಅಗಲ ಮುಗ್ದೋಗಬೇಕು. ಇದಕ್ಕಿಂತ ಜಾಸ್ತಿ ನಾವು ತೊಗೊಂಡ್ವಿ ಅಂದರೆ ಕ್ರಾಸ್ ಕಟ್ ಬ್ಲೌಸಲ್ಲಿ ಸೊ ಶೋಲ್ಡರ್ ಜಾರುದೆ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಅದು ಕ್ಲಿಯರಾಗಿ ತಿಳ್ಕೊಳ್ಳಿ. ಬ್ಯಾಕಲ್ಲೂ ಫುಲ್ ನಾವು ಡೀಪ್ ತೊಗೊಂಡಿದ್ದಾಗ ಇದು ಕೂಡ ಸ್ಪ್ರೆಡ್ ಆಗತ್ತೆ, ಫ್ರಂಟಲ್ಲೂ ಸ್ಪ್ರೆಡ್ ಆಗುತ್ತೆ. ಇದು ನಾವು ಸೀದಾ ಇತ್ತು ಅಂದರೆ ಇಲ್ಲಿ ಟೈಟ್ ಇರುತ್ತೆ, ಇದು ಬಯಾಸ್ ಇರೋದ್ರಿಂದ ಏನಾಗುತ್ತೆ, ಇದು ಎಳೆಯುತ್ತೆ. ಎಳೆಯೋದ್ರಿಂದ ಆರಾಮಾಗಿ ನಮ್ಮದು ಶೋಲ್ಡರ್ ಮುಂದೆ ಬರುತ್ತೆ ಅಥವಾ ಸೈಡ್ಗೆ ಆರಾಮಾಗಿ ಜಾರ್ಬಿಡುತ್ತೆ. ಸೊ ನಾವು ಅಗಲ ಹೇಳಿದಾಗೆ 2ರಿಂದ 2.5 ತೊಗೊಳ್ಳಿ. ಸೊ ಉದ್ದ ಕೂಡ ಅಷ್ಟೇ, ಫ್ರಂಟ್ ಡೀಪ್ ನೆಕ್ಕು 6 ಗಂಟೆ ತೊಗೊಳ್ಬೋದು, 6 ಇಂಚ್ ಗಂಟೆ ಡೀಪ್ನ ತೊಗೊಳ್ಳಿ. ಅದ್ರ ಮೇಲೆ ಹೋಗಬೇಡಿ, ಅದ್ರ ಮೇಲೆ ಹೋದ್ರಿ ಅಂದರೆ ಈ ಪ್ರಾಬ್ಲಮ್ ಬರುತ್ತೆ. ನೀವು ಬೇಕಿದ್ರೆ ಒಂದ್ಸಲಿ ಚೆಕ್ ಮಾಡಿ ನೋಡ್ಕೊಳ್ಳಿ, ಓಕೆ ಅಲ್ಲ? ಇದು ಕ್ರಾಸ್ ಕಟ್ ಬಗ್ಗೆ ಹೇಳಿದ ಡೀಟೇಲ್ ಇದು. ಇನ್ನು ನಾವು ಸ್ಟ್ರೈಟ್ ಕಟ್ ಬಗ್ಗೆನೂ ತಿಳ್ಕೊಳ್ಳೋಣ, ಅಲ್ಲಿ ಎಲ್ಲಿ ಜಾರುತ್ತೆ, ಯಾಕೆ ಜಾರುತ್ತೆ ಅಂತ. ಇಲ್ಲಿವರೆಗೂ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.